IS Yadawad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಎಂಡಿ ಕಮತಗಿ ಸುದ್ದಿಗೋಷ್ಠಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀಮತಿ IS Yadawad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಎಂಡಿ ಕಮತಗಿ ಸುದ್ದಿಗೋಷ್ಠಿ ನಡೆಸಿದರು. ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಶ್ರೀಮತಿ IS Yadawad ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಅಶೋಕ ಮ ಪಟ್ಟಣ ಸರ್ಕಾರಿ ಮುಖ್ಯ ಸಚೇತಕರು ಇವರ ಪ್ರಾಯೋಜಕತ್ವದಲ್ಲಿ ಜರುಗುತ್ತಿದೆ. ದಕ್ಷಿಣ ಭಾರತದ ಅಂತರ್ ವಿಶ್ವವಿದ್ಯಾಲಯಗಳ ಪುರುಷರ ಕಬಡ್ಡಿ ಪಂದ್ಯಾವಳಿಗಳಿಗೆ ಆಗಮಿಸುತ್ತಿರುವ ಆಯಾ ರಾಜ್ಯಗಳ ವಿಶ್ವವಿದ್ಯಾಲಯದ ತಂಡಗಳು, ವಿವಿಧ ರಾಜ್ಯದ 131 ವಿಶ್ವವಿದ್ಯಾಲಯಗಳ ತಂಡಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿವೆ. ಪಂದ್ಯಾವಳಿಗಳು ಶನಿವಾರ ದಿನಾಂಕ 4-10-2024ರಿಂದ ಮಂಗಳವಾರ ದಿನಾಂಕ 7-10-2025ರವರೆಗೆ ಜರುಗಲಿವೆ. ಕ್ರೀಡಾಪಟುಗಳಿಗೆ ರಾಮದುರ್ಗ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ 13 ವಸತಿ ನಿಲಯಗಳಲ್ಲಿ ಕ್ರೀಡಾಪಟುಗಳಿಗೆ ವಸತಿ ಸೌಲಭ್ಯಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಸುಸಜ್ಜಿತ 4 ಮ್ಯಾಟ್ ಕ್ರೀಡಾಂಗಣಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ ಮತ್ತು 8,000 ಕ್ರೀಡಾಪ್ರಿಯರಿಗೆ ಕುಳಿತುಕೊಳ್ಳಲು ಗ್ಯಾಲರಿ ಮಾಡಲಾಗುತ್ತಿದೆ. ಕ್ರೀಡಾಕೂಟ ಮುಕ್ತಾಯವಾಗುವವರೆಗೂ ಸೂಕ್ತ ಭದ್ರತೆ ಹಾಗೂ ಕ್ರೀಡಾಪಟುಗಳಿಗೆ ಆರೋಗ್ಯ ರಕ್ಷಣೆಯನ್ನು ಪೊಲೀಸ್ ಇಲಾಖೆ ಹಾಗೂ ವೈದ್ಯಾಧಿಕಾರಿಗಳು ನೋಡಿಕೊಳ್ಳುತ್ತಾರೆ. ಇದೊಂದು ಗ್ರಾಮೀಣ ಕ್ರೀಡೆಯಾಗಿದ್ದು ಜನರು ಶಾಂತ ರೀತಿಯಿಂದ ಬಂದು ವೀಕ್ಷಣೆ ಮಾಡಬೇಕು ಹಾಗೂ ಹೊನಲು ಬೆಳಕಿನ ಕ್ರೀಡೆಯಾಗಿದ್ದು ಎಲ್ಲರೂ ಸಹಕಾರ ನೀಡಬೇಕು. ಎಲ್ಲ ಇಲಾಖೆಯ ಅಧಿಕಾರಿಗಳು ಅವರಿಗೆ ನೀಡಿದ ಜವಾಬ್ದಾರಿಗಳನ್ನು ಸರಿಯಾಗಿ ನಿಭಾಯಿಸಬೇಕು. ಎನ್ಎಸ್ಎಸ್ ಹಾಗೂ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳನ್ನು ಇದರಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಲು ಆಯೋಜನೆ ಮಾಡಬೇಕು. ಕಾಲೇಜು ಸಿಡಿಸಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈ ಕ್ರೀಡಾಕೂಟ ನಡೆಯಲು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ನಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಇರುತ್ತದೆ. ಯಾರಿಗೂ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕೆಂದು ಸುದ್ದಿಗಾರರ ಜೊತೆ ಮಾತನಾಡಿ ಅವರು ಹೇಳಿದರು. ಪ್ರೊಫೆಸರ್ ಆನಂದ್ ಲಾಲ್ಸಂಗಿ, ಪ್ರೊಫೆಸರ್ ವಗ್ಗರ್, ದೈಹಿಕ ಶಿಕ್ಷಕ ಕುತ್ಬುದ್ದೀನ್ ಸಾರ್ವಾನ್ ಉಪಸ್ಥಿತರಿದ್ದರು.
ಕಬಡ್ಡಿ ಮೆನ್ಸ್ ಚಾಂಪಿಯನ್ಶಿಪ್ 2025-26 ಜರುಗಲಿದೆ. ಇದರಲ್ಲಿ 6 ರಾಜ್ಯದ 131 ತಂಡಗಳು ಬರ್ತವೆ. ತಮಗೆ ತಿಳಿದಿರಂತೆ ಮಾನ್ಯ ಶಾಸಕರು ನೇತೃತ್ವದಲ್ಲಿ ಇದು ನಡೀತಾ ಇದೆ. ಮೇಜರ್ ಫಂಡಿಂಗ್ ಮಾನ್ಯ ಶಾಸಕರದೇ ಇದೆ. ನಾವು ತಮ್ಮನ್ನು ಕರೆಸಿರುವ ಉದ್ದೇಶ ತಮ್ಮೆಲ್ಲರ ಸಹಕಾರ ನಮಗೆ ಬೇಕು. ರಾಮದುರ್ಗ ಜನತೆಯ ಸಹಕಾರ, ರಾಮದುರ್ಗದಲ್ಲಿರುವ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ, ರಾಮದುರ್ಗ ಕ್ರೀಡಾ ಪ್ರೇಮಿಗಳ ಸಹಕಾರ ನಮಗೆ ಬಹಳಷ್ಟು ಅವಶ್ಯಕತೆ ಇದೆ. ಅದರಲ್ಲೂ ನೀವು ಈಗ ಪ್ರಿಂಟ್ ಮೀಡಿಯಾಕ್ಕಿಂತ ನಮ್ಮ ಡಿಜಿಟಲ್ ಮೀಡಿಯಾ ಭಾಳ ಸ್ಟ್ರಾಂಗ್ ಇದೆ. So it reaches many people. ಇನ್ನು ಒನ್ ಕ್ಲಿಕ್ ಅದೇನಾಗುತ್ತೆ ಅಂದರೆ ಇಡೀ ದೇಶಾದ್ಯಂತ ಹೋಗುತ್ತೆ. ಉದ್ದೇಶ ಏನಪ್ಪ ಅಂದ್ರೆ ಒಂದು ಸರ್ಕಾರಿ ಕಾಲೇಜ್, Within the limited funding we are organizing it. ಬೇರೆಯವ್ರಿಗೂ ಇದು ಸಂದೇಶ ಹೋಗಬೇಕು. ಬೇರೆ ಸರ್ಕಾರಿ ಕಾಲೇಜುಗಳು ಇಂಥ ಮೆಗಾ ಇವೆಂಟ್ಸನ್ನು ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಇದಕ್ಕೆಲ್ಲ ತಮ್ಮ ಸಹಕಾರ ಭಾಳ ಇದೆ. ಈ ನಿಟ್ಟಿನಲ್ಲಿ ತಾವು 4 ದಿನ ಇದು ತಮ್ಮ ಇವೆಂಟ್, ನಿಮ್ಮ ಊರಿನ ಇವೆಂಟ್, ನಮ್ಮ ಜೊತೆ ಇದ್ದು ನಾವು ಏನೇ ತಪ್ಪು ಮಾಡಿದರೂ ನಮ್ಮನ್ನು ತಿದ್ದಿ, ತಪ್ಪು ಸಹಜ ಆಗ್ತವೆ. ನಾನು ಯಾವುದೇ ಒತ್ತಡ ಇರ್ತೈತಿ ರೀ, ಒತ್ತಡನಾಗ ನಾವು ಒಬ್ಬೊಬ್ಬರನ್ನ ಇನ್ವೈಟ್ ಮಾಡಿರಂಗಿಲ್ಲ. ನನಗೆ ಈಗ ಹೊಸದು ಈ ಊರಿಗೆ ಒಬ್ಬರ ನಮ್ಮ ಊರಿನ ಗಣ್ಯ ವ್ಯಕ್ತಿಗಳು ಬಂದಿರ್ತಾರೆ. ಆ ಟೈಮ್ನಲ್ಲಿ ನೀವೇ ಅವರನ್ನು ಕರೆದು ಸ್ಟೇಜಿಗೆ ತರಬೇಕು. ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಯಾರನ್ನ ಸ್ಟೇಜ್ ಮೇಲೆ ಪ್ರೋಟೋಕಾಲ್ ಪ್ರಕಾರ ಮೇಲ್ಗಡೆ ಹೋಗ್ಬೇಕು, ಕೆಳಗಡೆ ಯಾರು ಕುಂಡಿರ್ಬೇಕು, ಫಸ್ಟ್ ಹೋದಾಗ ಯಾರು ಕುಂಡಿರ್ಬೇಕು. ತಮ್ಮ ಸಹಕಾರ ಭಾಳ ಇದೆ. ನೀವು ಜಸ್ಟ್ ಡಿಜಿಟಲ್ ಮೀಡಿಯಾ ಫ್ರೆಂಡ್ಸ್ ಅಂತ ಬರಬೇಡ್ರಿ, ಇದು ನಿಮ್ಮ ಸಂಸ್ಥೆ, ನಿಮ್ಮ ಇವೆಂಟ್ ಅಂತೇಳಿ ತಾವೆಲ್ಲರೂ ಬರಬೇಕಂತ ತಮ್ಮಲ್ಲಿ ವಿನಂತಿ. ಸರ್, ಕೋರ್ಟ್ ಅಂತೂ ರೆಡಿ ಆಗಿದೆ. ಶುಕ್ರವಾರ ಅನುಗುಣದ 4 ಕೋರ್ಟ್ಗಳು ರೆಡಿ ಆಗ್ತಾವೆ. ಫುಡ್ ಕೋರ್ಟ್ ಬಾಜು ಬರ್ತಾ ಇದೆ. ಎಲ್ಲ 131 ತಂಡಗಳಿಗೆ ವಸತಿ ವ್ಯವಸ್ಥೆಯನ್ನು ನಾವು ಕಲ್ಪಿಸಿವಿ ಶಾಸಕರ ನೇತೃತ್ವದಲ್ಲಿ. ಎಲ್ಲ OBC hostels, SW hostels, ಆಮೇಲೆ APJ Abdul Kalam ಅವ್ರನ್ನ ನೆನೆಸಲೇಬೇಕು ಈ ಸಂದರ್ಭದಲ್ಲಿ. ಅವರೇ ಖುದ್ದಾಗಿ ಕರೆದು ನಮಗೆ, ನೀವು ಒಟ್ಟ ಚಿಂತೆ ಮಾಡಬೇಡ್ರಿ ಸರ, ನೀವು ನನಗೆ 200 ವಿದ್ಯಾರ್ಥಿಗಳನ್ನು ಕರೆಸಿದ್ರು ಅವ್ರದ್ದೆಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ, ಅವರ ಸ್ನಾನದ ವ್ಯವಸ್ಥೆ ನೀವು ಏನು ನಮಗೇನೂ ಕೊಡಬೇಡ್ರಿ ಅಂತ ಹೇಳಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ. ಅಲ್ಲಿ ಇಡ್ತಾ ಇದ್ದೀವಿ. ನಮ್ಮ ಮುಜಾವರ್ ಸರು ಅವರು ನಮ್ಮ ಜೊತೆ ಇದ್ದಾರೆ. ಅವರು ನಮಗೆ 10 ರೂಮ್ಗಳನ್ನು ಕೊಟ್ಟಾರೆ, 10 ರೂಮ್ಗಳನ್ನು ಕೊಟ್ಟಾರು. ಅಲ್ಲಿಯೂ ತಂಡಗಳನ್ನು ಉಳಿಸ್ತಾ ಇದ್ದೀವಿ. ವಕೀಲರ ಸಂಘದ ಒಂದು ರೂಮ್ ಇದೆ ರೀ ಇಲ್ಲಿ ಹಳೆ ಕೋರ್ಟ್ ಹತ್ತಿರ. ಅವರು ಹೇಳಿದ್ದಾರೆ ನೀವು ಅದನ್ನೂ ಬಳಸ್ಕೋಬೋದು ಅಂತ. ಅದನ್ನು ನಾವು ತಾತ್ಕಾಲಿಕವಾಗಿ ಸ್ಪೇರ್ ಅಂತ ಇಟ್ಟಿದ್ದೀವಿ, ಕಷ್ಟದ ಇದ್ರೊಳಗೆ ಬರ್ತದೆ ಅಂತ. ಸೊ ಎಲ್ಲರಿಗೂ ನಾವು ವಸತಿಯನ್ನು ಫ್ರೀಯಾಗಿ ಒದಗಿಸ್ತಾ ಇದ್ದೀವಿ. ಆಮೇಲೆ KSRTC ಅವರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀವಿ. ಅವರು ಸ್ಪೆಷಲ್ ಬಸ್ಗಳನ್ನು ಪೇಯ್ಡ್ ಬೇಸಿಸ್ ಮೇಲೆ ಅವರೇ ವಿದ್ಯಾರ್ಥಿಗಳ ಅವ್ರ ಯೂನಿವರ್ಸಿಟಿಯಿಂದ ದುಡ್ಡು ಕೊಟ್ಟು ಹುಬ್ಬಳ್ಳಿಯಿಂದ 8 ಬಸ್ ಬಿಡ್ತಾ ಇದ್ದಾರೆ, ಬೆಳಗಾವಿಯಿಂದ 6 ಬಸ್ಗಳನ್ನು ಬಿಡ್ತಾ ಇದ್ದಾರೆ ಅವರು ಕ್ರೀಡಾಪಟುಗಳನ್ನು ಕರೆದುಕೊಂಡು ಬರಲಿಕ್ಕೆ. ಆಮೇಲೆ ಬದಾಮಿಯಿಂದ 3 ಬಸ್ಗಳನ್ನು ಬಿಡ್ತಾ ಇದ್ದಾರೆ. ಆಮೇಲೆ ಒಂದು 15ರಿಂದ 20 ತಂಡ ನೇರವಾಗಿ ನಮ್ಮ ರಾಮದುರ್ಗ ಆಗಮಿಸ್ತಾ ಇದೆ ಸರ್. ಪೊಲೀಸ್ ಇಲಾಖೆ ಮೇಡಮ್ ಅವರು ಬಂದು ಎಲ್ಲ ಇದು ನೋಡ್ಕೊಂಡು ಹೋಗ್ಯಾರ. ಅವರು ಹೇಳಿದ ಪ್ರಕಾರ ಒಂದು 80 ಜನ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡ್ತಾ ಇದ್ದಾರೆ. ಅವ್ರ ಸಹಕಾರ ಭಾಳ ಇದೆ. ಈ ನಿಟ್ಟಿನಲ್ಲಿ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. 80 ಜನ ಪೊಲೀಸ್ ಆ ಟ್ರಾಫಿಕ್ ಕಂಟ್ರೋಲ್ ಆಗಲಿ, ಒಳಗಡೆ ಸುರಕ್ಷೆ ಆಗಲಿ, ಆಮೇಲೆ ನಮಗೆ ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಟ್ಟಾರಂದ್ರೆ 4 ಮೂಲಿಗೆ ಒಂದೊಂದು ಕ್ಯಾಮ್ರಾ ಹಾಕಂತ ಹೇಳ್ಯಾರ ಸರ್. 4 ಮೂಲಿಗೆ ಒಂದೊಂದು ಕ್ಯಾಮ್ರಾ ಹಾಕಾಕ್ತೀವಿ, ಒಂದು ರೊಟೇಟಿಂಗ್ ಕ್ಯಾಮ್ರಾ ಅನ್ನು ನಾವು ಹಾಕಾಕ್ತೀವಿ. ಸೊ ಸೆಕ್ಯೂರಿಟಿ ನಿಟ್ಟಿನಲ್ಲಿ ಅವರು ಅದಾರು. ಆಮೇಲೆ ವೈದ್ಯಾಧಿಕಾರಿಗಳನ್ನ ಈಗಾಗಲೇ ಸಂಪರ್ಕಿಸಿದೆ. ಒಂದು ಆಂಬ್ಯುಲೆನ್ಸ್ ಇಲ್ಲೇ ಇಡ್ತಾರೆ. ಆಮೇಲೆ ಒಬ್ಬರು ವೈದ್ಯರು ಮತ್ತು ಇಬ್ಬರು ನರ್ಸ್ಗಳನ್ನು ನಮಗೆ ಫಸ್ಟ್ ಏಡ್ ಸಂಬಂಧ ಇಲ್ಲೇ ವ್ಯವಸ್ಥೆ ಮಾಡಬೇಕು ಕೊಟ್ಟಿದ್ದಾರೆ.
ಆಮೇಲೆ BEO ಅವರು ನಮಗೆ ಬಹಳಷ್ಟು ಸಹಕಾರ ನೀಡ್ತಾ ಇದ್ದಾರೆ, PWD ಅವರು ಸಹಕಾರ ನೀಡ್ತಾ ಇದ್ದಾರೆ, ನೀರಾವರಿ ಇಲಾಖೆಯವರು ಸಹಕಾರ ನೀಡ್ತಾರೆ, ರಾಮದುರ್ಗ ತಹಶೀಲ್ದಾರ್ ಆಫೀಸ್ದವ್ರು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ರಾಮದುರ್ಗ ಎಲ್ಲ ಆಫೀಸ್ಗಳು, ಎಲ್ಲ ಸಂಘಗಳು ನಮಗೆ ಸಹಕಾರ ನೀಡ್ತಾ ಇದ್ದಾರೆ.